ನಮಸ್ತೆ, ನಾನು ನಿಮ್ಮ Pushpanjali. Welcome back to my channel. Actually ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಒಂದು ರೀಸನ್ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಯಾವತ್ತು ನಾನು ಈ ರೀತಿ ಒಂದು ವಿಡಿಯೋ ಮಾಡಬಹುದು, ಮಾಡಬೇಕಾಗತ್ತೆ ಅಂತ ಹೇಳಿ. ಬಟ್ ನಾವು ಅಂದ್ಕೊಂಡಂಗಿರೋದೆಲ್ಲ ಲೈಫ್ ಅನ್ನೋದು ಇದಕ್ಕೆ ಇದೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಏನಂದರೆ, ನಿನ್ನೆ ನಾನು ಆ್ಯಕ್ಚುಲಿ ಒಂದು ಮಿನಿ ವ್ಲಾಗ್ನ I mean ಗುರುವಾರ ಶೂಟ್ ಮಾಡ್ಕೊಂಡಿದ್ದೆ. ನಿನ್ನೆ ನಾನು ಅದನ್ನು ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಇದು ಮಾಡಿಕೊಂಡು, ಅಂದರೆ ಎಲ್ಲ ಫುಲ್ ಎಡಿಟ್ ಎಲ್ಲ ಆಗಿ ಎಲ್ಲ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಾಗ, ಸಂಜೆ 5 ಗಂಟೆ ಟೈಮಲ್ಲಿ ನಾನು ಫಸ್ಟು ಅದೇ ಯೂಟ್ಯೂಬ್ಗೆ ಆಮೇಲೆ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಸರಿ, ಫಸ್ಟು ಇನ್ಸ್ಟಾಗ್ರಾಮಲ್ಲಿ ಮಾಡಿಬಿಟ್ಟು ಆಮೇಲೆ ಯೂಟ್ಯೂಬಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮು ಓಪನ್ ಮಾಡಿದೆ. ಸೊ ಆವಾಗ ನನಗೆ ಯೂಸರ್ ನೇಮ್ ಅಂದರೆ ಓನರ್ ಏನಿದ್ದಾರೆ ಪಾಸ್ವರ್ಡ್ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇತ್ತು. ಸರಿ, ಓಕೆ, ಬೈ ಮಿಸ್ಟೇಕ್ ಆಗಿ, ಯಾಕಂದರೆ ಇವಾಗ ನಮ್ಮ ಪಾವನಿ, ನಮ್ಮ ಹನಿನೂ ಸಹ ಕೆಲವು ಸತಿ ನನ್ನ ಫೋನು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ID ಎಲ್ಲ ನೋಡ್ತಿರ್ತಾರೆ, ಅವರೇನಾದರೂ ಮಾಡಿರ್ಬೋದು ಅಂತ ಹೇಳಿ ನಾನು ಓಕೆ ಅಂತ ಹೇಳಿ ಕೊಟ್ಟೆ. ಅದಾದಮೇಲೆ ನೆಕ್ಸ್ಟು ನೋಡ್ತೀನಿ, ನಂದು ಇನ್ಸ್ಟಾಗ್ರಾಮ್ ಐಡಿನೇ ಕಾಣಿಸ್ತಾ ಇಲ್ಲ. ನಾನು ಫಸ್ಟ್ ಸೆಕೆಂಡ್ ಏನಿದು ನಂದು ಐಡಿನೇ ಇಲ್ಲ ಅಂತೇಳಿ ಪಾವನಿನ ಕೇಳಿದೆ. ಅಂದರೆ ಅವಾಗ ಹನಿ ಕಾಲೇಜಲ್ಲಿ ಇದ್ಲು, ಪಾವನಿ ಮಾತ್ರ ಮನೇಲಿದ್ಲು. ಕೇಳಿದೆ, ಏನಮ್ಮ ಮಾಡಿದೆ, ನಾನು ಫೋನ್ ತೊಗೊಂಡಿದ್ದ, ಏನು ಮಾಡಿದೆ ಅಂದಿದ್ದಕ್ಕೆ, ಅಮ್ಮ ಪ್ರಾಮಿಸ್ ಇಲ್ಲಮ್ಮ, ನಾನು ನೋಡೇ ಇಲ್ಲ, ನಾನು ನಿಮ್ಮ ಇನ್ಸ್ಟಾಗ್ರಾಮ್ ID ನೋಡೇ ಇಲ್ಲ ಅಮ್ಮ, ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಆಮೇಲೆ ನಾನು ಏನಾಯಿತು ಅಂತ ಅಂದ್ಕೊಂಡು ಮತ್ತೆ ಅಗೇನ್ ನಾನು ಲಾಗಿನ್ ಆಗೋಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದೆ. ಅದನ್ನು ಕೆಲವೊಂದು ಕೋಡ್ ಅದು ಇದು ಎಲ್ಲ ಕೇಳ್ತಾ ಇತ್ತು. ಸರಿ, ನಾನೇನು ಪಾಸ್ವರ್ಡ್ ಅದೆಲ್ಲ ಹಾಕಿದಾಗ ಆ ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ ಹೇಳಿ ಬರ್ತಾ ಇತ್ತು. ಆಮೇಲೆ ಅದನ್ನೆಲ್ಲ ನಾನು ಟ್ರೈ ಮಾಡಿದೆ, ಆಗಲಿಲ್ಲ. Then ನಾನು ಇಮಿಡಿಯೇಟಾಗಿ ಹನಿಗೆ ಫೋನ್ ಮಾಡಿದೆ. Because ನನಗೆ ಟೆಕ್ನಾಲಜಿ ಸ್ವಲ್ಪ ಮಟ್ಟಿಗೆ ಅಷ್ಟು ಗೊತ್ತಾಗಿಲ್ಲ, ಅಂದರೆ ನನಗೆ ಅಷ್ಟು ನಾಲೆಜ್ ಇಲ್ಲ. ಸರಿ ಅಂತ ಹೇಳಿ ಹನಿಗೆ ಫೋನ್ ಮಾಡಿದ್ದಕ್ಕೆ ಹನಿ ಅವು ಈ ಥರ ಜಸ್ಟ್ ಎಕ್ಸಾಮ್ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದೀನಿ ಮಾ, ಓಕೆ ನೋಡ್ತೀನಿ ಇರು, ನನ್ನ ಫೋನಿಂದ ಟ್ರೈ ಮಾಡ್ತೀನಿ ಅಂತ ಹೇಳಿ ಅವಳ ಫೋನಿಂದನೂ ಟ್ರೈ ಮಾಡಿದ್ಲು. ಆಮೇಲೆ ಅಮ್ಮ ಇರು, ಇದು ನಾನು ಇಲ್ಲಿ ಮಾಡೋಕ್ಕಾಗಲ್ಲ, ಮನೆಗೆ ಬಂದುಬಿಡ್ತೀನಿ, ಆಮೇಲೆ ನಾವು ನೋಡೋಣ ಅಂತ ಅಂದ್ಲು. ಸರಿ, ನಾನು ಪೇಷನ್ಸಿಂದ ವೆಯ್ಟ್ ಮಾಡಿದೆ, ನೋಡೋಣ ಏನಾಗಿರತ್ತೆ ಅಂತ ಹೇಳಿ. ಸರಿ, ಆಮೇಲೆ ಅವಳು ಬಂದು ಟ್ರೈ ಎಲ್ಲ ಮಾಡಿ ಎಲ್ಲ ಆದಮೇಲೆ ಅದು ಏನು ಮಾಡಿದ್ರು ಆಗ್ತಾಯಿಲ್ಲ. ಅಂದರೆ ಬೇರೆ ಯಾವುದೋ ಒಂದು ಇಮೇಲ್ ID ಅಂತ ಹೇಳಿ ತೋರಿಸ್ತಾ ಇತ್ತು. ಮತ್ತು ಫೋನ್ ನಂಬರು ಅಷ್ಟೇ, ಬೇರೆ ಯಾವುದೋ ಲಾಸ್ಟ್ ನಂಬರು, ಲಾಸ್ಟ್ 4 ಡಿಜಿಟ್ಸ್ ಏನಿರುತ್ತೆ ಅದು ಬೇರೆ ತೋರಿಸ್ತಾ ಇತ್ತು. ಆಮೇಲೆ ಏನಾಗಿರ್ಬೋದು ಅಂತ ಅಂದ್ಕೊಂಡು ನಮಗೇನೇ ಆ ಥರ ಆದರೂ ನನಗೆ ಇಬ್ಬರು ತಮ್ಮಂದಿರಿದ್ದಾರೆ, ಅವರಿಬ್ಬರು ನನಗೆ ಹೆಲ್ಪ್ ಮಾಡ್ತಾರೆ ಯೂಟ್ಯೂಬು ವಾಟೆವರ್ ಏನೇ ಈ ಥರ ಆಗಿದ್ರು. ಸರಿ, ನನ್ನ ತಮ್ಮನಿಗೆ ಫೋನ್ ಮಾಡಿದ್ವಿ, ಈ ಥರ ಹಂಗೆ ಹಿಂಗೆ ಆಗ್ಬಿಟ್ಟಿದೆ ಅಪ್ಪ, ಏನು ಮಾಡೋದು ಅಂತ ಹೇಳಿ. ಓಕೆ ಅಂತ ಅಂದ್ಬಿಟ್ಟು ಹನೀನು ಅವನು ಇಬ್ಬರು ಸೇರಿಕೊಂಡು ಎಲ್ಲ ಟ್ರೈ ಮಾಡಿದ್ರು. ಫೈನಲ್ ಆಗಿ ನಮಗೆ ಗೊತ್ತಾಗಿದ್ದೇನು ಅಂತಂದರೆ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಿದೆ ಹ್ಯಾಕ್ ಆಗಿದೆ ಅಂತ ಹೇಳಿ. ಆ್ಯಕ್ಚುಲಿ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹ್ಯಾಕ್ ಆಗುತ್ತೆ, ಆಗಬಹುದು ಅಂತ ಹೇಳಿ. ಮೇ ಬಿ ಇದರಲ್ಲಿ ನಂದು ಕೆಲವೊಂದು ಮಿಸ್ಟೇಕ್ಸ್ ಇರ್ಬೋದು, ನಾನು ಅಷ್ಟು ಈಸಿಯಾಗಿರುವಂಥ ಪಾಸ್ವರ್ಡ್ಸು ಏನಾದರೂ ಮಾಡಿರ್ಬೋದು, ನನಗೂ ಅದು ಸರಿಯಾಗಿ ಗೊತ್ತಾಗಿಲ್ಲ. ಆಮೇಲೆ ಯಾಕೆ ನನ್ನ ಇನ್ಸ್ಟಾಗ್ರಾಮ್ ID hack ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನನಗೂ ಸ್ವಲ್ಪ ಹೊತ್ತು ತುಂಬಾ ಇದಾಗೋಯ್ತು. ಅಂದರೆ 1.5 ವರ್ಷ ನಾನು ಕಷ್ಟಪಟ್ಟಿರೋದು, ಇದು ಒಂದಿನದ್ದು ಎರಡು ದಿನದ್ದು ಅಲ್ಲ. 1.5 ವರ್ಷದ ಹಿಂದೆ ನಾನು ನನ್ನ ಇನ್ಸ್ಟಾಗ್ರಾಮ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ನನ್ನ ಜರ್ನಿನ ನಾನು ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಯಾಕಂದರೆ ಯಾವುದೊಂದು ನಮಗೆ ಸುಲಭವಾಗಿ ಸಿಗೋದಿಲ್ಲ, ಪ್ರತಿಯೊಂದು ನಾವು ಕಷ್ಟಪಟ್ಟರೆ ಸಿಗೋದು. ಸೊ ಅಷ್ಟು ಹಾರ್ಡ್ ವರ್ಕ್ ಮಾಡಿ ಅಷ್ಟು ಚೆನ್ನಾಗಿ ಬೆಳೆಸಿರೋ ನನ್ನ ಪೇಜನ್ನು ಇವತ್ತು ಒಬ್ಬರು <laughs> ಯಾರೋ ಒಬ್ಬರು ಬಂದು ಅಷ್ಟು ಈಸಿಯಾಗಿ ಹ್ಯಾಕ್ ಮಾಡ್ತಾರೆ ಅಂತಂದಾಗ ನಿಜವಾಗ್ಲೂ ಅದು ತುಂಬ ಬೇಸರ ಆಯಿತು ನನಗೆ. ಅಂದರೆ ತುಂಬ ಅಂದರೆ ನಿನ್ನೆ ಎಲ್ಲ ತುಂಬ ಒಂಥರ ತುಂಬಾ ಒಂಥರ ಡಿಪ್ರೆಷನ್ ಥರ ಆಗೋಯ್ತು. ಎಲ್ಲೋ ಒಂದು ಕಡೆ ವೀಕ್ ಆಗೋಗ್ಬಿಟ್ಟೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಅಂದರೆ ಒಂದು 2 ಅವರ್ಸು ನಾನು ತುಂಬ ವೀಕ್ ಆದೆ ಅಂತ ಹೇಳಿ ಅನ್ನಿಸ್ತು. ಅಷ್ಟು ಸುಲಭ ಅಲ್ಲ ಅಲ್ವಾ, ನಾವು ಬೆಳೆಸಿರೋ ಅಂಥ ಪೇಜು ಒಂದು ಚಿಟಿಕೆ ಹೊಡಿಯೋದ್ರಲ್ಲಿ ಯಾರೋ ತೊಗೊಂಡ್ಬಿಟ್ರು ಅಂತಂದರೆ ಹೆಂಗೆ ಅನಿಸುತ್ತೆ? ಆಮೇಲೆ ಯೋಚನೆ ಮಾಡಿದ್ವಿ, ಹೆಂಗಾಗಿರ್ಬೋದು ಏನಾಗಿರ್ಬೋದು ಅಂತ ಹೇಳಿ ಅದನ್ನೆಲ್ಲ ಫುಲ್ಲು ಡೀಟೇಲ್ ಎಲ್ಲ ನೋಡೋಕ್ಕೆ ಟ್ರೈ ಮಾಡಿದ್ವಿ. ನನ್ನ ತಮ್ಮನೂ ಫುಲ್ಲು ನೈಟೆಲ್ಲ ನನಗೆ ಅಂದರೆ ಅವನು ಒಂದು 2 ಅವರ್ಸು ತುಂಬಾ ಹೆಲ್ಪ್ ಮಾಡ್ದ. ಮತ್ತು ನಾವು ಇನ್ಸ್ಟಾಗ್ರಾಮ್ ಇವ್ರಿಗೆ ಮೇಲ್ ಕಳಿಸಿದ್ವಿ, ಈ ಥರ ಆಗಿದೆ ಹಿಂಗೆ ಹಿಂಗೆ ಅಂತ ಹೇಳಿ. ಆಮೇಲೆ ಕೆಲವರು ಸೋರ್ಸ್ ಹೇಳ್ತಾಯಿದ್ರು, ಯಾರೋ ನಿಮಗೆ ಹತ್ರದವರೇ ಯಾರೋ ಗೊತ್ತಿರೋರು ಮಾಡಿರ್ಬೋದು ಅಂತ ಕೆಲವರು. ಇನ್ನು ಕೆಲವರು ನಿಮ್ಮ ಗ್ರೋತ್ನ ಸಹಿಸೋಕ್ಕಾಗ್ದಿರ ಯಾರೋ ಬೇರೆಯವರು ಹ್ಯಾಕರ್ಸ್ ಕೈಲಿ ಮಾಡಿಸಿರ್ಬೋದು ಅಂತ ಹೇಳಿ ಕೆಲವರು. ಇನ್ನು ಕೆಲವರು ಇಲ್ಲ, ಇದು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಈ ಥರ ಹ್ಯಾಕ್ ಮಾಡ್ತಾರೆ, ಹ್ಯಾಕ್ ಮಾಡಿಬಿಟ್ಟು ಆ ಪೇಜನ್ನು ಬೇರೆಯವ್ರಿಗೆ ಮಾರಿಬಿಡ್ತಾರೆ ಅಂತ ಹೇಳಿ. ನಿಜವಾಗ್ಲೂ ಇವೆಲ್ಲ ಕೇಳಿದಾಗ ತುಂಬ ಬೇಸರ ಆಯಿತು. ಅಂದರೆ ಯಾರ್ದೋ ಒಬ್ಬರ ಕಷ್ಟನ ಇನ್ನೊಬ್ಬರು ಅಷ್ಟು ಈಸಿಯಾಗಿ ಹೆಂಗೆ ನೀವು ಮಾಡಿಬಿಡೋಕ್ಕಾಗುತ್ತೆ ಅಲ್ವಾ? ಅಂದರೆ ಒಂದು ಜಲಸಿಗೆ ನನ್ನ ಪೇಜನ್ನು ಹ್ಯಾಕ್ ಮಾಡಿಸಿದ್ದೀರಾ ಅಂತಂದ್ರೂ ಆಗ್ಬೋದು. ಅಂದರೆ ನಾನು ಅದೇ ರೀತಿಗೆ ಮಾಡಿಸಿರ್ತಾರೆ ಅಂತ ಹೇಳಲ್ಲ, ಬಟ್ ಒಂದು ವೇಳೆ ಮಾಡಿಸಿದ್ರೆ ಸೊ ನನ್ನ ಮೇಲೆ ಜಲಸಿ ಇಟ್ಕೊಂಡು ಪೇಜನ್ನು ಹ್ಯಾಕ್ ಮಾಡಿಸೋದ್ರಿಂದ ಅದು ಏನೂ ಯೂಸ್ ಇರಲ್ಲ ಅಲ್ವಾ? ಯಾಕಂದರೆ ಇನ್ನೊಬ್ಬರು ನೀವು ಬೆಳಿಬೇಕು ಅಂತಂದಾಗ ನಿಮ್ಮ ಹಾರ್ಡ್ ವರ್ಕ್ ಇರತ್ತೆ, ನಾನು ಬೆಳಿಬೇಕು ಅಂದಾಗ ನನ್ನ ಹಾರ್ಡ್ ವರ್ಕ್ ಇರತ್ತೆ. ಸೊ ಅದು ನಾವೊಂದು ಕಾಂಪಿಟೇಟಿವ್ ಆಗಿ ತೊಗೊಂಡು ಇದನ್ನು ಮಾಡ್ಕೊಂಡು ಹೋಗ್ಬೇಕೇ ಹೊರ್ತು ಇನ್ನೊಬ್ರು ಇನ್ನೊಬ್ರು ಏನೋ ಬೆಳೆದು ಬಿಡ್ತಿದ್ದಾರೆ ಅವರಿಂದ ನಾವು ಅಂದರೆ ನಾನೇನು ಯೋಚನೆ ಮಾಡ್ತೀನಿ ಅಂದರೆ ನಾವು ಬೆಳಿಬೇಕು ಅಂತ ಕೋರ್ಕೋಬೇಕು ಹೊರ್ತು ಬಟ್ ಇನ್ನೊಬ್ಬರು ಆಪೋಸಿಟ್ ನಮ್ಮ ಎದುರುಗಡೆ ಇರುವಂಥ ಪರ್ಸನ್ನು ಅವ್ರನ್ನ ತುಳಿಬೇಕು ಅಂತ ಹೇಳಿ ಖಂಡಿತ ನಾವು ಬಯಸಬಾರ್ದು. ಅದು ತುಂಬಾ ತಪ್ಪಂತಲೇ ಹೇಳ್ತೀನಿ. ಇಲ್ಲ ನನ್ನ ಪೇಜನ್ನು ಯಾರೋ ಒಬ್ರು ಹ್ಯಾಕ್ ಮಾಡಿ ಆ ಪೇಜನ್ನು ಇನ್ನೊಬ್ರಿಗೆ ಮಾರ್ಕೊಂತಾರೆ ಅಂತ ಹೇಳಿದ್ರು ಅಷ್ಟೇ.
ಅಂದರೆ ಅಷ್ಟು ಈಸಿಯಾಗಿ ನೀವು ಮಾರ್ಕೊಂಬಿಡ್ತೀರಾ ಅಂದರೆ ಅದನ್ನು ಕೇಳೋಕ್ಕೂ ನಿಜವಾಗ್ಲೂ ಒಂಥರ ಅನ್ನಿಸ್ಬಿಡ್ತು. ಯಾಕಂದರೆ ಅದು ನನ್ನ ಕಷ್ಟ, ನನ್ನ 1.5 ವರ್ಷದ ನನ್ನ ಹಾರ್ಡ್ ವರ್ಕ್ ಏನಿತ್ತು ಅದು ನನಗೆ ಮಾತ್ರ ಗೊತ್ತು. ಯಾಕಂದರೆ ಈ ವಿಡಿಯೋ ಒಂದು ವೇಳೆ ಯಾರೇ ವ್ಲಾಗರ್ಸ್ ನೋಡ್ತಿದ್ರು ಅವ್ರಿಗೂ ಗೊತ್ತಾಗತ್ತೆ, ಒಂದು ವಿಡಿಯೋನ ನಾವು ಶೂಟ್ ಮಾಡಿ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕು ಅಂತಂದರೆ ನಾವು ಎಷ್ಟು ಕಷ್ಟಪಡ್ತೀವಿ ಅನ್ನೋದು ಆ ಕೆಲಸ ಮಾಡೋರ್ಗೇ ಅದು ಗೊತ್ತಿರತ್ತೆ. ನಾನು ಯಾವುದೇ ಒಂದು ನನ್ನ ವೀಡಿಯೋಸ್ ಆಗ್ಬೋದು, ಕಂಟೆಂಟ್ಸ್ ಆಗ್ಬೋದು, ಏನೇ ಒಂದಾಗಲಿ ನಾನು ಯೋಚನೆ ಮಾಡ್ತಿದ್ದೆ, ಏನೋ ಒಂದು ಅಟ್ಲೀಸ್ಟ್ ಒಂದು 10 ಜನಕ್ಕೆ ಹೆಲ್ಪ್ ಆಗುತ್ತಾ, 10 ಜನಕ್ಕೆ ಏನೋ ಇದರಿಂದ ಗೊತ್ತಾಗುತ್ತಾ, ತಿಳ್ಕೊತಾರ, ಏನಾದರೂ ಒಂದು ನಮಗೆ ಗೊತ್ತಿರೋ ಟಿಪ್ನ ಶೇರ್ ಮಾಡ್ಬೋದಾಗ್ಬೋದು, ಇಲ್ಲ ನನಗೆ ಗೊತ್ತಿರೋವಂಥ ರೆಸಿಪಿನ ಶೇರ್ ಮಾಡೋದಾಗ್ಬೋದು, ಈ ರೀತಿ. ಇಲ್ಲ ಏನೂ ಇಲ್ಲ ಅಂತಂದರೆ ಜಸ್ಟ್ ಒಂದು ಮೋಟಿವೇಶನ್ನು, ಇಲ್ಲ ಅಂತಂದರೆ ಒಂದು ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್, ಈ ರೀತಿ ಅಂದ್ಕೊಂಡೆ ನಾನು ನನ್ನ ವೀಡಿಯೋಸನ್ನ ಮಾಡ್ತಿದ್ದೆ. ಅಂದರೆ ಅದು ಅಟ್ಲೀಸ್ಟ್ ಒಂದು 10 ಜನಕ್ಕೆ ಉಪಯೋಗ ಆಗ್ಬೋದು, ಅವ್ರಿಗೆ ಏನೂ ಸಿಕ್ಕಿಲ್ಲ ವೀಡಿಯೋಸಿಂದ ಅಂದರೆ ಅಟ್ಲೀಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಆದರೂ ಸಿಗುತ್ತೇನೋ ಅನ್ನೋ ಲೆಕ್ಕದಲ್ಲೇ ನಾನು ವೀಡಿಯೋಸ್ನ ಮಾಡ್ತಿದ್ದಿದ್ದು. ಸೊ ಈ ರೀತಿ ಆಗತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಬಟ್ ಓಕೆ, ಇದು ನನಗೂ ಒಂದು ಪಾಠ ಅಂತ ಹೇಳಿ ಅಂದ್ಕೊತೀನಿ. ಬೇಕು ಲೈಫಲ್ಲಿ ಯಾವಾಗಲೂ ನಮಗೆ ಎಲ್ಲ ಸಿಗ್ತಾ ಇದ್ದರೆ, ಎಲ್ಲನೂ ಆಗ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ಮಧ್ಯ ಮಧ್ಯದಲ್ಲಿ ಈ ರೀತಿ ಒಂದು ಚಾಟಿ ಏಟು ಬಿದ್ರೇ ನಮಗೆ ಇನ್ನೂ ಸ್ವಲ್ಪ ಬುದ್ಧಿ ಬರತ್ತೆ, ನಾವು ಇನ್ನೂ ಸ್ವಲ್ಪ ಗ್ರೋ ಆಗೋಕ್ಕೆ ನಮಗಿನ್ನೂ ಸ್ವಲ್ಪ ಹೆಚ್ಚಿನ ಒಂದು ಮೋಟಿವೇಶನ್ ಅನ್ನೋದು ಸಿಗುತ್ತೆ ಅನ್ಕೋತೀನಿ. ಈಗ ನಾನೇನಾದರೂ ನನ್ನ ಒಂದು ಕೆಲವೊಂದು ಟೆಕ್ನಿಕಲಿ ಮಿಸ್ಟೇಕ್ಸ್ ನಾನು ಏನು ಮಾಡಿದ್ದೆ ಅದನ್ನೆಲ್ಲ ತಿದ್ಕೊಳ್ಳೋಕ್ಕೆ ಇದು ನನಗೆ ಒಂದು ದಾರಿ ಆಯಿತು ಅಂತ ಹೇಳಿ ಅನ್ಕೊತೀನಿ. ಮೇ ಬಿ ಕಷ್ಟ ಆಗುತ್ತೆ ನನಗೆ. ಅಂದರೆ ಈಗ ನಾನೇನದು 1,28,000 ಫಾಲೋವರ್ಸ್ ಇದ್ದರು ನನ್ನ ಇನ್ಸ್ಟಾಗ್ರಾಮ್ ಇದು ಪೇಜಲ್ಲಿ. ಈಗ ಮೇ ಬಿ ನನಗೆ ಅಷ್ಟನ್ನು ಗ್ರೋ ಮಾಡ್ಕೊಳ್ಳೋ ಕಷ್ಟ ಆಗುತ್ತೆ. ಇನ್ನೂ ನಾನು 6 ತಿಂಗಳು ವರ್ಷವೂ ಕಷ್ಟ ಪಡಬೇಕಾಗತ್ತೆ. ಖಂಡಿತ ಪಡ್ತೀನಿ ನಾನು, ಅದಕ್ಕೆ ಕಷ್ಟ ಖಂಡಿತ ಶ್ರಮ ಪಟ್ಟೇ ಪಡ್ತೀನಿ. ಆದರೆ ಒಂದಲ್ಲ ಒಂದಿನ ನಾನು ಅಚೀವ್ ಮಾಡ್ತೀನಿ ಅನ್ನೋ ನಂಬಿಕೆ ಖಂಡಿತ ನನಗಿದೆ. ಯಾಕಂದರೆ ನನಗೆ ಗೊತ್ತಿರೋ ಹಂಗೆ ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ನಾನು ಯಾರಿಗೂ ಒಳ್ಳೇದು ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ನಾನು ಯಾವತ್ತೂ ಯಾರಿಗೂ ಕೆಟ್ಟದಂತೂ ಬಯಸಲ್ಲ. ಓಕೆ, ನಮ್ಮ ಕೈಲಿ ಆಗಲಿಲ್ವ, ಅವ್ರು ನಮ್ಗೆ ಇರಿಟೇಟ್ ಮಾಡ್ತಿದ್ದಾರಾ, ಅವ್ರು ಈ ಥರನ ಆಯಿತು, ಅವ್ರು ಅಲ್ಲಿಗೆ ಬಿಟ್ಬಿಡೋಣ, ನಮ್ಮ ಪಾಡಿಗೆ ನಾವು ಹೋಗ್ಬಿಡೋಣ ಅನ್ನೋ ಲೆಕ್ಕದಲ್ಲಿ ನಾನು ಯೋಚನೆ ಮಾಡ್ಕೊಂಡು ಇದ್ಬಿಡ್ತೀನಿ. ಯಾರ ಮಾತನ್ನು ಕಿವಿಗೆ ಹಾಕ್ಕೊಳ್ಳೋದಾಗಲಿ, ಯಾರನ್ನೂ ನನ್ನ ಲೈಫಲ್ಲಿ ಇದು ಮಾಡ್ಕೊಳ್ಳೋದಾಗಲಿ ನಾನು ದ್ವೇಷ ಮಾಡೋಕ್ಕೆ ಹೋಗೋದಿಲ್ಲ. ಓಕೆ, let it be, ಅವರು ನಮಗೆ ಸೆಟ್ ಆಗಲ್ಲ, ಬೇಡ ಬಿಡು ಅಂತ ಹೇಳಿ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಸೊ ಈ ರೀತಿ ಆಗಿದೆ ನನಗೆ. ಬಟ್ ನಾನು ಆ ಪೇಜನ್ನ ಆ್ಯಕ್ಚುಲಿ ನಾವು ಇಮೇಲೆಲ್ಲ ಕಳಿಸಿದ್ದೀವಿ.
ಏನೇನು ಮಾಡಬೇಕು ನಾವು ಲೀಗಲಾಗಿ ಎಲ್ಲ ಮಾಡ್ತಾ ಇದ್ದೀವಿ. ಅದು ರಿಕವರ್ ಆಗೋಕ್ಕೆ ಮೇ ಬಿ ಟೈಮ್ ತೊಗೊಳುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಕೆಲವು ಸತಿ 2 ದಿನವೇ ಆಗುತ್ತಂತೆ, ಕೆಲವು ಸತಿ ತಿಂಗಳು ಆಗೋಗ್ಬಿಡತ್ತೆ, ಕೆಲವು ಸತಿ 6 ತಿಂಗಳು ಆಗೋಗುತ್ತೆ, ಹೇಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ನನ್ನ ತಮ್ಮ ಸಜೆಸ್ಟ್, ನನ್ನ ಏನಿಬ್ಬರು ತಮ್ಮಂದಿರಿದ್ರು ಸಜೆಸ್ಟ್ ಮಾಡಿದ್ರು, ಅಕ್ಕ ಅದನ್ನು ರಿಕವರ್ ಮಾಡೋದು ನಾವು ಮಾಡ್ತಾ ಇರೋಣ, ಬಟ್ ನೀನು ಇನ್ನೊಂದು ಒಂದು ಹೊಸ ಪೇಜನ್ನು ಕ್ರಿಯೇಟ್ ಮಾಡು, ನಿನ್ನ ಏನು ಫಾಲೋವರ್ಸ್ ಇದ್ದಾರೆ ಅವ್ರಿಗೆಲ್ಲ ಹೆಲ್ಪ್ ಅಂದರೆ ಕಾಯ್ತಿರ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಖಂಡಿತ ನನಗೆ ನಿನ್ನೆ ಈವ್ನಿಂಗ್ 5 ಗಂಟೆಗೆ ಇದಾಗಿದ್ದು, ವಿತಿನ್ 5:10, 5:15ಗೆಲ್ಲ ನನಗೆ ಮೆಸೇಜಸ್ಸು ಕಮೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ಮತ್ತು ಕೆಲವರಲ್ಲಿ ನನ್ನ ಒಂದು ನಂಬರ್ ಸಹ, ಫೋನ್ ನಂಬರ್ ಸಹ ಇದ್ದವರು ಸಹ ನನಗೆ ಮೆಸೇಜಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಏನಾಯಿತು ನಿಮ್ಮ ಇನ್ಸ್ಟಾಗ್ರಾಮ್ ID, ಏನಾಯಿತು ಕಾಣಿಸ್ತಿಲ್ಲ. ಕೆಲವ್ರು ನಿಜವಾಗ್ಲೂ ಕಮೆಂಟ್ಸ್ ಸಹ ಮಾಡಿದ್ದೀರಾ, ಏನಾಯಿತು ಮ್ಯಾಮ್ ನಿಮ್ಮ ಇನ್ಸ್ಟಾಗ್ರಾಮ್ ID, ಮತ್ತು ನಿಮ್ಮ ID ಹೇಳಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇವಾಗ ನಾನು ಆ ಹಳೆ ಏನು ಪೇಜ್ಗೆ ಕಾಯ್ಕೊಂಡು ಕುತ್ಕೊಂಡಿದ್ದೀನಿ ಅಂತಂದರೆ ಆಗೋದಿಲ್ಲ. ಸೊ ಅದಕ್ಕೆ ಏನೇನು ಮಾಡಬೇಕೋ ಅದನ್ನು ನಾನು ಖಂಡಿತ ಮಾಡೇ ಮಾಡ್ತೀನಿ. ಅದನ್ನು ರಿಕವರ್ ಮಾಡಿಸ್ಕೊಳ್ಳೋಕ್ಕೆ ಪ್ರತಿಯೊಂದು ಪ್ರಯತ್ನ ನಾನು ಮಾಡೇ ಮಾಡ್ತೀನಿ. ಸೊ ಇವಾಗ ನಾನು ಹೊಸ್ದಾಗಿ ಒಂದು ಪೇಜನ್ನು ಕ್ರಿಯೇಟ್ ಮಾಡಿದ್ದೀನಿ. I think ಈಗ ಒಂದು ಹಾಫ್ ಆನ್ ಅವರಲ್ಲಿ ಕ್ರಿಯೇಟ್ ಮಾಡಿದೆ. ಮಾಡಿ ನಮ್ಮ ಹನಿ ಮತ್ತು ಪಾವನಿ ಏನು ಇನ್ಸ್ಟಾಗ್ರಾಮ್ ID ಇತ್ತು ಅದು ಸ್ಟೋರಿಗೆಲ್ಲ ಹಾಕಿದ್ವಿ. ನಿಜವಾಗ್ಲೂ ಜಸ್ಟ್ ನನಗೆ ಒಂದು 10-15 ನಿಮಿಷಕ್ಕೇ 200 ಫಾಲೋವರ್ಸ್ ಆಗೋದ್ರು. ಸೊ ಆವಾಗ ಎಲ್ಲೋ ಒಂದು ಕಡೆ ನಂಬಿಕೆ ಬಂತು, ಜೆನ್ಯೂನ್ ಆಗಿ ನನ್ನನ್ನು ಇಷ್ಟಪಡೋರು, ಜೆನ್ಯೂನ್ ಆಗಿ ನನ್ನ ಫಾಲೋ ಮಾಡೋರು ಖಂಡಿತ ಎಗೇನ್ ನನ್ನ ಪೇಜಿಗೆ ಅವರು ಇದು ಮಾಡೇ ಮಾಡ್ತಾರೆ, ಫಾಲೋ ಮಾಡೇ ಮಾಡ್ತಾರೆ, ನನಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಬಂದಿದೆ. ಸೊ ಹಾಗಾಗಿ ಈಗ ಒಂದು ವಿಡಿಯೋ ಮಾಡಿ ನಾನು ಕ್ಲಾರಿಫಿಕೇಷನ್ ಕೊಟ್ಬಿಡೋಣ. ಯಾಕಂದರೆ ನಿಮಗೂ ಇರುತ್ತಲ್ವ, ಏನಾಯಿತು ಸಡನ್ನಾಗಿ ಪುಷ್ಪಾಂಜಲಿ ಮ್ಯಾಮ್ದು ಅಕೌಂಟ್ ಹಂಗಿತ್ತಲ್ವ, ಈಗ ಸಡನ್ನಾಗಿ ಹೊಸ ಅಕೌಂಟ್ ಬಂದಿದೆ ಅನ್ನೋದೆಲ್ಲ ನಿಮಗೂ ಪ್ರತಿಯೊಂದು ಡೌಟ್ ಇರತ್ತೆ. ಮತ್ತು ಇನ್ಯಾರೋ ಫೇಕಾಗಿ ನಂದು ಇನ್ನೊಂದು ಅಕೌಂಟ್ ಓಪನ್ ಮಾಡಿಕೊಂಡು ಅವರು ಇನ್ನೇನೋ ಮಾಡೋದು ನನಗೆ ಇಷ್ಟ ಇಲ್ಲ. ಸೊ ನಾನೇ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಇದ್ರ ಬಗ್ಗೆ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಿರೋದು. ಸೊ ಈಗ ನನ್ನದು ಹೊಸದಾಗಿ ಒಂದು ಅಕೌಂಟ್ ಓಪನ್ ಮಾಡಿದ್ದೀನಿ, Pushpanjali Mahesh, ಬಟ್ ಪಕ್ಕದಲ್ಲಿ 05 ಅಂತ ಹೇಳಿ ಒಂದು ಆ ಥರ ಮಾಡ್ಕೊಂಡಿದ್ದೀನಿ. ನನ್ನ ಅಕೌಂಟದು, I mean ನನ್ನ ಏನು ಆ ಪೇಜ್ ಲಿಂಕ್ ಇದೆ ಅದು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ರಿ, ಯಾರೆಲ್ಲ ನನ್ನ ಪೇಜನ್ನು ಫಾಲೋ ಮಾಡ್ತಾಯಿದ್ರಿ, ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕು. ಯಾಕಂದರೆ ಇದು ಒಂಥರ ನನಗೆ ಅಂದರೆ ಇದು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಲೇ ಇರಲಿಲ್ಲ ನಾನು, ನನಗೆ ಈ ರೀತಿನೂ ಆಗಬಹುದು ಅಂತ ಹೇಳಿ. ಯಾಕಂದರೆ ನಾನು ಯೋಚನೆ ಮಾಡ್ತಿದ್ದೆ, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನನಗೆ ಯಾಕೆ ಕೆಟ್ಟದ್ದಾಗತ್ತೆ ಅಂತ ಹೇಳಿ ಅನ್ಕೊತಾ ಇದ್ದೆ. ಬಟ್ ಮೇ ಬಿ ಗೊತ್ತಿಲ್ಲ, ಗೊತ್ತೋ ಗೊತ್ತಿಲ್ದಿರ ನಾನು ಏನಾದರೂ ಮಾಡಿರ್ಬೋದು, ಅದಕ್ಕೆ ಇದು ನನಗೆ ಪಾಠನೂ ಆಗಿರ್ಬೋದು. ಸೊ ಈ ಪಾಠದಿಂದ ನಾನು ಕಲಿಬೇಕಾಗಿದೆ. ಮತ್ತು ಇನ್ನೊಂದು ಏನಂತಂದರೆ, ನನ್ನ ಕ್ಯಾರೆಕ್ಟರು ನನಗೆ ಪ್ರಾಬ್ಲಮ್ ಬಂತು ಅಂತ ಹೇಳಿ ನಾನು ಸುಮ್ಮನೆ ಕೂತ್ಕೊಳ್ಳೋದು, ಕೊರಗೋದು, ಯೋಚನೆ ಮಾಡೋಳು ನನ್ನ ಕ್ಯಾರೆಕ್ಟರ್ ಅಲ್ವೇ ಅಲ್ಲ. ನಾನು ಒಂದೇ ಯೋಚನೆ ಮಾಡ್ತೀನಿ, ಪ್ರಾಬ್ಲಮ್ ಬಂದಿದೆಯಾ, ಸೊ ಪ್ರತಿ ಪ್ರಾಬ್ಲಮ್ಗೂ ಸಲ್ಯೂಷನ್ ಅನ್ನೋದು ಇದ್ದೇ ಇರತ್ತೆ. ಮೇ ಬಿ ಕೆಲವು ಪ್ರಾಬ್ಲಮ್ಸ್ಗೆ ಇಮಿಡಿಯೇಟಾಗಿ ಸಿಗುತ್ತೆ, ಕೆಲವು ಪ್ರಾಬ್ಲಮ್ಸ್ಗೆ ತುಂಬ ಲೇಟಾಗಿ ಸಿಗುತ್ತೆ, ಬಟ್ ಸಲ್ಯೂಷನ್ ಅನ್ನೋದು ಖಂಡಿತ ಇರತ್ತೆ. ದೇವರು ಸುಮ್ಮನೆ ನಮಗೆ ಪರೀಕ್ಷೆ ಅನ್ನೋದನ್ನ ಇಡೋದಿಲ್ಲ. ಬಟ್ ಆ ಪರೀಕ್ಷೆ ಅಂತ ಏನೋ ಕೊಟ್ಟಿದ್ದಾರೆ ಅಂತಂದರೆ ಅದರಿಂದ ನಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ನಾನು ನಂಬ್ತೀನಿ. ಮತ್ತು ನಾನು ನಂಬಿರೋ ದೇವರು ನನಗೆ ಖಂಡಿತ ಮೋಸ ಅಂತೂ ಮಾಡಲ್ಲ. ಸೊ ಈಗ ನನಗೆ ಪ್ರಾಬ್ಲಮ್ ಆಗಿದೆ, ಓಕೆ, ನಾನು ಇದರಿಂದ ಹೆಂಗೆ ಔಟ್ಕಮ್ ಆಗಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಬೇಕು. ಅದಕ್ಕೆ ನಾನು ಜಾಸ್ತಿ ಇದ್ರ ಬಗ್ಗೆ ಇದು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನ್ನ ಒಂದು ಪೇಜ್ಗೆ ನಾನು ವಾಪಸ್ ತೊಗೊಳಕ್ಕೆ ಏನೇನು ಮಾಡಬೇಕು ಅದು ಪ್ರಯತ್ನ ಪಡ್ತಾ ಇದ್ದೀನಿ. ಪ್ಲಸ್ ಜೊತೆಗೀಗ ಒಂದು ಹೊಸದಾಗಿ ಪೇಜ್ ಓಪನ್ ಮಾಡಿ ನನ್ನ ಏನು ಹಳೆ ವೀಡಿಯೋಸ್ ಎಲ್ಲ ಇದೆ ಅದನ್ನೆಲ್ಲ ನಾನು ಒನ್ ಬೈ ಒನ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಕೆಲವ್ರಿಗೆ ಅದು ರಿಪೀಟ್ ನೋಡೋಕೆ ಇಷ್ಟನೂ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು. ಬಟ್ ನನ್ನ ವೀಡಿಯೋಸ್ ನನ್ನ ಪೇಜಲ್ಲಿ ಇರಬೇಕು ಅನ್ನೋದು ನನಗೆ ಇದಿರುತ್ತೆ. ಯಾಕಂದರೆ ಈಗ ಆ ಪೇಜು ನನಗೆ ರಿಕವರ್ ಆದಮೇಲೆ ನನ್ನ ವೀಡಿಯೋಸು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಅದು ಒಬ್ಬೊಬ್ಬರು ಒಂದೊಂದು ಥರ ನನಗೆ ಅದನ್ನು ಹೇಳ್ತಿದ್ದಾರೆ. ಅಂದರೆ ಅದು ಡಿಆ್ಯಕ್ಟಿವೇಟ್ ಮಾಡಿಬಿಟ್ಟಿದ್ರೆ, ಒಂದು ವೇಳೆ ಆ ಪೇಜ್ ಡಿಲೀಟ್ ಆಗೋಗ್ಬಿಟ್ಟಿದ್ರೆ, ಲೈಕ್ ಲಾಟ್ ಆಫ್ ಇದರಲ್ಲಿ ಕನ್ಫ್ಯೂಷನ್ಸನ್ನು ಹೇಳ್ತಿದ್ದಾರೆ. ಹಾಗಾಗಿ ನಾನು ಅದು ಬಂದಮೇಲೆ ಅದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತೀನಿ. ಬಟ್ ಇವಾಗ ಏನು ನಾನು ಹೊಸ ಪೇಜನ್ನು ಕ್ರಿಯೇಟ್ ಮಾಡಿದ್ದೀನಿ, ಇದರಲ್ಲೂ ಅಷ್ಟೇ ನಾನು ಹಳೆ ವೀಡಿಯೋಸ್ನು ಕೆಲವೊಂದೆಲ್ಲ ಹಾಕ್ಕೊತಾ ಹೋಗ್ತೀನಿ ಒನ್ ಬೈ ಒನ್ನು. ಹಾಗೆ ಈಗೇನು ನಾನು ಹೊಸ ಹೊಸ ಮಿನಿ ವ್ಲಾಗ್ಸ್ ಮಾಡ್ತಿದ್ದೀನಿ, ಸೊ ಅದನ್ನು ಹಾಕ್ಕೊತಾ ಹೋಗ್ತೀನಿ. ಯಾಕಂದರೆ ನನ್ನ ಗೊತ್ತಿರೋ ಪ್ರಕಾರ ನನ್ನ ವೀಡಿಯೋಸ್ಗೆ ಎಷ್ಟೋ ಜನ ವೆಯ್ಟ್ ಮಾಡದೇ ಇದ್ದರು, ಕೆಲವೊಬ್ಬರಾದರೂ ನನ್ನ ವೀಡಿಯೋಸ್ಗೆ ಖಂಡಿತ ನೀವು ಕಾಯ್ತಾ ಇರ್ತೀರ. ಸೊ ಹಾಗಾಗಿ ನಾನು ಹಾಕೋಣ ಅಂತ ಹೇಳಿ ಈಗ ಈ ಡಿಸಿಷನ್ ತೊಗೊಂಡು ಈ ರೀತಿ ಮಾಡಿದ್ದೀನಿ. ಸೊ I hope ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಆ ಪೇಜು ರಿಕವರ್ ಆಯಿತಾ, ಏನಾಯಿತು, ಒಂದು ವೇಳೆ ನನಗೆ ಆ ಪೇಜ್ ರಿಟರ್ನ್ ಸಿಕ್ಕಿದ್ರೂ ಸಹ ನಾನು ಖಂಡಿತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಅಂದರೆ ಈ ಥರ ಈ ಪೇಜ್ ನನಗೆ ಆಯಿತು, I mean recover ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಆಗೋದನ್ನು ನಾನು ನಿಮಗೆ ಖಂಡಿತ ಅಪ್ಡೇಟ್ ಅಂತೂ ಮಾಡೇ ಮಾಡ್ತೀನಿ.
ಪ್ಲೀಸ್ ಆದಷ್ಟು ಈ ವಿಡಿಯೋನ ನಿಮಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಯಾಕಂದರೆ ಕೆಲವರು ವೀಡಿಯೋಸ್ ನೋಡ್ಬೋದು, ಕೆಲವರು ನೋಡದೇ ಇರ್ಬೋದು. ನನ್ನ ವೀಡಿಯೋಸ್ ಸಿಗ್ತಾ ಇಲ್ಲ ಅಂತ ಅಂದಾಗ ಕೆಲವ್ರಿಗೆ ಮಿಸ್ ಆದರೂ ಆಗ್ಬೋದು. ಸೊ ನಿಮಗೆ ಗೊತ್ತಿರೋ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಒಂದು ವೇಳೆ, ಅವ್ರಿಗೆಲ್ಲರಿಗೂ ಈ ವಿಡಿಯೋನ ದಯವಿಟ್ಟು ಸ್ವಲ್ಪ ಶೇರ್ ಮಾಡಿ, ಹೇಳಿ ಈ ರೀತಿ ಆಗಿದೆ ಅಂತ ಹೇಳಿಬಿಟ್ಟು. ಯಾಕಂದರೆ ನನಗೆ ಮಿಸ್ಲೀಡ್ ಮಾಡಬಾರ್ದು ಅವ್ರನ್ನ. ಯಾರೋ ಇನ್ನೊಬ್ರು ಯಾರೋ ಬಂದು ನನ್ನ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿ ಅವು ನನ್ನ ವೀಡಿಯೋಸನ್ನು ಅಲ್ಲಿ ಇದು ಮಾಡ್ಕೊಳ್ಳೋದೆಲ್ಲ ನನಗೆ ಅಂದರೆ ಬೇರೆ ಬೇರೆ ಏನಾದರೂ ಮಾಡ್ತಾರೇನೋ ಅನ್ನೋ ಒಂದು ಭಯಕ್ಕೆ ಅಷ್ಟೇ. ಸೊ ನಾನು ನಿಮಗೆ ಗೊತ್ತಿರೋರು ಯಾರ್ಯಾರು ನನ್ನ ಫಾಲೋ ಮಾಡ್ತಿದ್ರು ಎಲ್ಲರಿಗೂ ದಯವಿಟ್ಟು ಸಾಧ್ಯವಾದರೆ ಶೇರ್ ಮಾಡಿ, ಅವ್ರಿಗೆಲ್ಲ ಈ ವಿಷಯನ ತಿಳಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡ್ತಿದ್ರಿ, ನನ್ನ ವೀಡಿಯೋಸ್ಗೆ ನೀವು ಇದುವರೆಗೂ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರಿ, ಅದೇ ರೀತಿ ಈಗಲೂ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಐಡಿ ಏನಿದೆ ಅದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ನ ನೋಡಬೇಕು ಮತ್ತು ನಿಮ್ಮ ಪೇಜನ್ನ ನಾವು ಫಾಲೋ ಮಾಡ್ತೀವಿ ಮ್ಯಾಮ್, ಮಾಡಬೇಕು ಅಂದ್ಕೊಂಡಿದ್ದೀವಿ ಅನ್ನೋರು ಖಂಡಿತ ಪ್ಲೀಸ್ ಮಾಡಿ ಅಂತಲೇ ನಾನು ಕೇಳ್ಕೊತಾ ಇದ್ದೀನಿ ನಿಮಗೆ. ಸೊ ಇಷ್ಟನ್ನು ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. See in the next vlog, bye. ಮತ್ತು ಸಾರಿ, <laughs> ಇನ್ನೊಂದು ಹೇಳಬೇಕಿತ್ತು ನಾನು.